Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. MULBAGAL PLD ಬ್ಯಾಂಕಿನ 23-24ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು 22/9/24 ಭಾನುವಾರದಂದು ಸಮಯ 11 ಗಂಟೆಗೆ ಸ್ಥಳ DVG ರಂಗಮಂದಿರದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಬ್ಯಾಂಕಿನ ಸರ್ವ ಸದಸ್ಯರು ಸುಮಾರು ಬ್ಯಾಂಕಿನಲ್ಲಿ 2,500ಕ್ಕೂ ಮೇಲ್ಪಟ್ಟು ಸರ್ವ ಸದಸ್ಯರು ನಮ್ಮಲ್ಲಿ ಇದ್ದಾರೆ. ಎಲ್ಲ ಸದಸ್ಯರು ಬಂದು ಈ ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿ ಮಾಡಬೇಕು. ಎಲ್ಲ ಸದಸ್ಯರು ಭಾಗವಹಿಸಿ ಅವ್ರದ್ದೇ ಆದಂಥ ಸಲಹೆ ಸೂಚನೆಗಳು ಬ್ಯಾಂಕಿನ ಅಭಿವೃದ್ಧಿಗೆ, ರೈತರ ಅಭಿವೃದ್ಧಿಗೆ, ತಾಲೂಕಿನ ಅಭಿವೃದ್ಧಿಗೆ ಸಲಹೆ ಸೂಚನೆಗಳು ಕೊಟ್ಟು ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನಸ್ಫೂರ್ತಿಯಾಗಿ ಕೋರ್ಕೊಂತ, ನಾವು ಎಲ್ರಿಗೂ ಸರ್ವ ಸದಸ್ಯರು ಎಲ್ರಿಗೂ ನಾವು ಪೋಸ್ಟ್ ಮುಖಾಂತರ ಲೆಟರ್ ಕೊಟ್ಟಿದ್ದು ಮಾಡಿದ್ದೀವಿ, ಮೆಸೇಜ್ ಮಾಡಿದ್ವಿ, SMS ಮಾಡಿದ್ದೀವಿ. ಇದು ಕೆಲವ್ರಿಗೆ ಹೋಗಿರುತ್ತೆ, ಕೆಲವ್ರಿಗೆ ಹೋಗಿರೋದ್ರ ಪೋಸ್ಟಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಮೆಸೇಜಲ್ಲಿ ಏನಾದರೂ ಸಮಸ್ಯೆ ಮೆಸೇಜ್ ನೋಡದೇ ಇರೋರು ದಯವಿಟ್ಟು ಇದೇ ಒಂದು ಅವ್ರಿಗೆ ಆಹ್ವಾನ ಅಂತ ತಿಳ್ಕೊಂಡು ಅನ್ಯತಾ ಭಾವಿಸ್ದಿರ ಎಲ್ಲರೂ ನಮ್ಮ ಕರೆಗೆ, ನಮ್ಮ ಒಂದು ಆಹ್ವಾನಕ್ಕೆ ಓಗೊಟ್ಟು ಈ ಒಂದು ಸರ್ವಸಭೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ.
ನಮಸ್ಕಾರ. MULBAGAL ಪಿಕಾರ್ಡ್ ಬ್ಯಾಂಕಿನ ಸರ್ವ ಸದಸ್ಯರ ಸಭೆ 2023-24ನೇ ಸಾಲಿಗೆ DVG ರಂಗಮಂದಿರದಲ್ಲಿ ತಾರೀಕು 22/9/24ನೇ ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ವ್ಯವಸ್ಥೆ ಮಾಡಲಾಗಿದೆ. ಸರ್ವ ಸದಸ್ಯರು ಸುಮಾರು 2675 ಸದಸ್ಯರಿದ್ದಾರೆ. ಅವರೆಲ್ರಿಗೂ ಪತ್ರಿಕೆಗಳನ್ನು ಕಳಿಸಿದ್ದೀವಿ. ಅಕಸ್ಮಾತಾಗಿ ಬರದೇ ಇದ್ದರೆ ಇದನ್ನೇ ಆಹ್ವಾನ ಪತ್ರಿಕೆ ಎಂದು ತಿಳಿದು ದಯವಿಟ್ಟು ಮಹಾಸಭೆಯಲ್ಲಿ ಭಾಗವಹಿಸಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಎಲ್ರಿಗೂ ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.